ನಮಸ್ಕಾರ, Ekamukha ಯೂಟ್ಯೂಬ್ಗೆ ಸ್ವಾಗತ. ನೇರಳೆ ದಿನ ಅಥವಾ ಪರ್ಪಲ್ ಡೇ ಅಪಸ್ಮಾರದಿಂದ ಬಳಲುತ್ತಿರುವವರ ಬಗ್ಗೆ ತಿಳುವಳಿಕೆ, ಶಿಕ್ಷಣ ಮತ್ತು ಸಹಾನುಭೂತಿಯನ್ನು ಉತ್ತೇಜಿಸುವಲ್ಲಿ ವಿಶ್ವಾದ್ಯಂತ ಲಕ್ಷಾಂತರ ಜನರ ಮೇಲೆ ಪರಿಣಾಮ ಬೀರುವ ಸ್ಥಿತಿಯ ಬಗ್ಗೆ ಜಾಗೃತಿ ಮೂಡಿಸುವುದು ಅತ್ಯಗತ್ಯ. ನೇರಳೆ ದಿನವು ತಳಮಟ್ಟದ ಆಚರಣೆಯಾಗಿದ್ದು, ಇದು ಮೂರ್ಛೆರೋಗದ ಬಗ್ಗೆ ವಿಶ್ವಾದ್ಯಂತ ಜಾಗೃತಿ ಮೂಡಿಸುವ ಗುರಿಯನ್ನು ಹೊಂದಿದೆ. ಇದು ಜಾಗತಿಕವಾಗಿ ಅರವತ್ತೈದು ದಶಲಕ್ಷಕ್ಕೂ ಹೆಚ್ಚು ಜನರ ಮೇಲೆ ಪರಿಣಾಮ ಬೀರುತ್ತದೆ. ಸೆಳೆತಗಳಿಗೆ ಕಾರಣವಾಗುವ ಮತ್ತು ಬಾಲ್ಯದಲ್ಲಿ ಪ್ರಾರಂಭವಾಗುವ ನರವೈಜ್ಞಾನಿಕ ಸ್ಥಿತಿಯಾಗಿ, ಮೂರ್ಛೆರೋಗವನ್ನು ಕೆಲವೊಮ್ಮೆ ತಪ್ಪಾಗಿ ಅರ್ಥೈಸಲಾಗುತ್ತದೆ. ಇದು ಸಾಮಾಜಿಕ ಸಂದರ್ಭಗಳಲ್ಲಿ ತೊಂದರೆಗೆ ಕಾರಣವಾಗಬಹುದು. ಪರಿಸ್ಥಿತಿಯನ್ನು ಅರ್ಥಮಾಡಿಕೊಳ್ಳದವರಿಗೆ ಶಿಕ್ಷಣವನ್ನು ಒದಗಿಸುವುದು ಮತ್ತು ಅಪಸ್ಮಾರ ಹೊಂದಿರುವವರು ತಾವು ಏಕಾಂಗಿಯಲ್ಲ ಎಂದು ಗುರುತಿಸಲು ಶಿಕ್ಷಣವನ್ನು ಒದಗಿಸುವುದು ನೇರಳೆ ದಿನದ ಕಲ್ಪನೆಯಾಗಿದೆ. ಲ್ಯಾವೆಂಡರ್ ಮೂರ್ಛೆರೋಗಕ್ಕೆ ಅಂತರರಾಷ್ಟ್ರೀಯ ಬಣ್ಣವಾಗಿರುವುದರಿಂದ ಮತ್ತು ಏಕಾಂತವನ್ನು ಸಂಕೇತಿಸುವ ಬಣ್ಣವಾಗಿರುವುದರಿಂದ, ಗುರುತಿಸುವಿಕೆ ಮತ್ತು ಜಾಗೃತಿಯ ಈ ಪ್ರಮುಖ ದಿನಕ್ಕೆ ನೇರಳೆ ಬಣ್ಣವು ಆಯ್ಕೆಯ ಬಣ್ಣವಾಗಿದೆ ಎಂದು ಮಾತ್ರ ಅರ್ಥಪೂರ್ಣವಾಗಿದೆ. ನೇರಳೆ ದಿನದ ಇತಿಹಾಸ. ಕೆನಡಾದ ಒಂಬತ್ತು ವರ್ಷದ ಕ್ಯಾಸಿಡಿ ಮೇಗನ್ ಎರಡು ಸಾವಿರದ ಎಂಟು ರಲ್ಲಿ ಪರ್ಪಲ್ ಡೇ ಅನ್ನು ಸ್ಥಾಪಿಸಿದರು. ಅವರು ಮೂರ್ಛೆರೋಗದೊಂದಿಗಿನ ತಮ್ಮ ಸ್ವಂತ ಹೋರಾಟದಿಂದ ಪ್ರೇರಿತರಾದರು. ಕ್ಯಾಸಿಡಿಯ ಪ್ರಯತ್ನಗಳನ್ನು ಕೆನಡಾದ Epilepsy Association of the Maritimes A M ಮತ್ತು ನ್ಯೂಯಾರ್ಕ್ನ ಅನಿತಾ ಕೌಫ್ಮನ್ ಫೌಂಡೇಶನ್ ಬೆಂಬಲಿಸಿದವು ಮತ್ತು ಈ ದಿನವು ಅಂತಿಮವಾಗಿ ಅಂತರರಾಷ್ಟ್ರೀಯ ಘಟನೆಯಾಯಿತು. ವಾಸ್ತವವಾಗಿ, ನೇರಳೆ ದಿನದ ಜನಪ್ರಿಯತೆ ತ್ವರಿತವಾಗಿ ಬೆಳೆಯಿತು. ಎರಡು ಸಾವಿರದ ಒಂಬತ್ತು ರಲ್ಲಿ, ಅದರ ಅಸ್ತಿತ್ವದ ಎರಡನೇ ವರ್ಷವಾದ ಆಚರಣೆಯಲ್ಲಿ, ಕನಿಷ್ಠ ಒಂದು ಲಕ್ಷ ವಿದ್ಯಾರ್ಥಿಗಳು, ತೊಂಬತ್ತೈದು ಕೆಲಸದ ಸ್ಥಳಗಳು ಮತ್ತು ನೂರ ಹದಿನಾರು ರಾಜಕಾರಣಿಗಳನ್ನು ದಿನದ ಉತ್ಸವಗಳಲ್ಲಿ ಭಾಗವಹಿಸಲು ಕರೆತರಲಾಯಿತು. ಅಲ್ಲಿಂದ ದಿನವು ಬೆಳೆಯುತ್ತಲೇ ಇತ್ತು. ಕೇವಲ ಹತ್ತು ವರ್ಷಗಳ ನಂತರ, ಎರಡು ಸಾವಿರದ ಹತ್ತೊಂಬತ್ತು ರಲ್ಲಿ, ಪರ್ಪಲ್ ಡೇ ಡಿಸ್ನಿ ವರ್ಲ್ಡ್ಗೆ ಪ್ರವೇಶಿಸಿತು ಎಂದು ನಂಬುವುದು ಕಷ್ಟ. ಸೆಂಟ್ರಲ್ ಫ್ಲೋರಿಡಾದ ಎಪಿಲೆಪ್ಸಿ ಫೌಂಡೇಶನ್ ಪ್ರಾಯೋಜಿಸಿದ ಪರ್ಪಲ್ ಡೇ ಅನೇಕ ಭಾಗವಹಿಸುವವರೊಂದಿಗೆ ಮ್ಯಾಜಿಕ್ ಅನ್ನು ಹಂಚಿಕೊಂಡಿತು. ದಿನದ ಸ್ಥಾಪಕ, ಕ್ಯಾಸಿಡಿ ಮೇಗನ್, ವಿಶೇಷ ಪಾತ್ರದಲ್ಲಿ ಕಾಣಿಸಿಕೊಂಡರು, ನೇರಳೆ ಸಂಜೆ ಗೌನ್ ಧರಿಸಿದ್ದರು, ಮತ್ತು ಮಿಕ್ಕಿ ಮತ್ತು ಮಿನ್ನಿ ಮೌಸ್ ಅವರೊಂದಿಗೆ ಉತ್ತಮ ಸ್ನೇಹಿತರಾದರು. ಈಗ, ನೇರಳೆ ದಿನವನ್ನು ಪ್ರತಿ ಖಂಡದಲ್ಲಿ ಮತ್ತು ಭಾರತ, ಆಸ್ಟ್ರೇಲಿಯಾ, ದಕ್ಷಿಣ ಆಫ್ರಿಕಾ, ಜಪಾನ್, ಯುನೈಟೆಡ್ ಕಿಂಗ್ಡಮ್ ಮತ್ತು ಯುನೈಟೆಡ್ ಸ್ಟೇಟ್ಸ್ನಂತಹ ಸ್ಥಳಗಳಲ್ಲಿ ನೂರಕ್ಕೂ ಹೆಚ್ಚು ದೇಶಗಳಲ್ಲಿ ಆಚರಿಸಲಾಗುತ್ತದೆ. ಆದಾಗ್ಯೂ, ಗಮನಾರ್ಹ ಪ್ರಾಮುಖ್ಯತೆಯೆಂದರೆ, ಪ್ರಸ್ತುತ ಸರ್ಕಾರವು ಈ ದಿನವನ್ನು ಅಧಿಕೃತವಾಗಿ ಗುರುತಿಸುವ ಏಕೈಕ ರಾಷ್ಟ್ರವೆಂದರೆ ಕೆನಡಾ. ಇದನ್ನು ಜೂನ್ ಇಪ್ಪತ್ತೆಂಟು ಎರಡು ಸಾವಿರದ ಹನ್ನೆರಡು ರಂದು ನೇರಳೆ ದಿನ ಕಾಯ್ದೆಯೊಂದಿಗೆ ಜಾರಿಗೆ ತರಲಾಯಿತು.
ನೇರಳೆ ದಿನವನ್ನು ಹೇಗೆ ಆಚರಿಸುವುದು? ಈ ದಿನವನ್ನು ಆಚರಿಸುವುದು ಮೋಜು ಮಾತ್ರವಲ್ಲ, ಈ ಸವಾಲಿನ ನರವೈಜ್ಞಾನಿಕ ಅಸ್ವಸ್ಥತೆಗೆ ಜಾಗೃತಿ ಮೂಡಿಸುವಲ್ಲಿಯೂ ಮುಖ್ಯವಾಗಿದೆ. ಈ ಆಲೋಚನೆಗಳಿಗೆ ಸಹಾಯ ಮಾಡಲು ಈ ಆಲೋಚನೆಗಳನ್ನು ಪ್ರಯತ್ನಿಸಿ ಅಥವಾ ಇತರ ಆಲೋಚನೆಗಳೊಂದಿಗೆ ಸೃಜನಶೀಲರಾಗಿರಿ. ನೇರಳೆ ಬಣ್ಣವನ್ನು ಧರಿಸಿ. ನಿಸ್ಸಂಶಯವಾಗಿ, ನೇರಳೆ ದಿನದ ಆಚರಣೆಯನ್ನು ಗೌರವಿಸಲು ಮಾಡಬೇಕಾದ ಸುಲಭವಾದ ಕೆಲಸವೆಂದರೆ ಕ್ಲೋಸೆಟ್ನಿಂದ ನೇರಳೆ ಬಣ್ಣವನ್ನು ಹೊರತೆಗೆದು ಧರಿಸುವುದು. ನೇರಳೆ ಬಣ್ಣದ ಶರ್ಟ್, ಉಡುಗೆ, ಪ್ಯಾಂಟ್ ಅಥವಾ ಟೋಪಿ ಖಂಡಿತವಾಗಿಯೂ ಟ್ರಿಕ್ ಮಾಡುತ್ತದೆ. ಅಥವಾ ತಲೆಯಿಂದ ಕಾಲ್ಬೆರಳವರೆಗೆ ನೇರಳೆ ಬಣ್ಣದ ಉಡುಪನ್ನು ಧರಿಸಲು ಪ್ರಯತ್ನಿಸಿ. ನೇರಳೆ ಬಣ್ಣದ ಐಶ್ಯಾಡೋ, ನೇರಳೆ ಮುಖದ ಹೊಳಪು ಅಥವಾ ನೇರಳೆ ಬಣ್ಣದ ಲಿಪ್ಸ್ಟಿಕ್ನೊಂದಿಗೆ ಪೆಟ್ಟಿಗೆಯ ಹೊರಗೆ ಹೆಜ್ಜೆ ಹಾಕುವುದನ್ನು ಪರಿಗಣಿಸಿ. ಈ ಕಾರಣಕ್ಕಾಗಿ ಹೆಚ್ಚು ಬದ್ಧರಾಗಿರುವವರಿಗೆ ನೇರಳೆ ಹೇರ್ ಡೈ ದೊಡ್ಡ ಪರಿಣಾಮ ಬೀರಬಹುದು. ಅಧಿಕೃತ ನೇರಳೆ ಬಣ್ಣದ ಟಿ ಶರ್ಟ್ ಧರಿಸುವ ಮೂಲಕ ಆಚರಿಸಲು ಬಯಸುವ ಜನರು ಅಧಿಕೃತ ವೆಬ್ಸೈಟ್ನಲ್ಲಿ ಪರ್ಪಲ್ ಡೇ ಟಿ ಶರ್ಟ್ ಅನ್ನು ಪ್ರವೇಶಿಸಬಹುದು. ನೇರಳೆ ದಿನದ ಕಾರ್ಯಕ್ರಮವನ್ನು ಆಯೋಜಿಸಿ. ಪರ್ಪಲ್ ಡೇಗೆ ಬೆಂಬಲವಾಗಿ ವಿಶೇಷ ಕಾಫಿ ಬೆಳಿಗ್ಗೆ ಆಯೋಜಿಸಿ, ರಸಪ್ರಶ್ನೆ ರಾತ್ರಿಯನ್ನು ಆಯೋಜಿಸಿ ಅಥವಾ ಕೊಲೆ ರಹಸ್ಯ ಸಂಜೆಯನ್ನು ನಡೆಸಿ. ಇವೆಲ್ಲವನ್ನೂ ವೈಯಕ್ತಿಕವಾಗಿ ಅಥವಾ ವಾಸ್ತವಿಕವಾಗಿ ಮಾಡಬಹುದು. ಯುಕೆಯ ಎಪಿಲೆಪ್ಸಿ ಸೊಸೈಟಿಯು ಜಾಗೃತಿ ಕಾರ್ಯಕ್ರಮಕ್ಕಾಗಿ ಸ್ನೇಹಿತರು, ಕುಟುಂಬ ಮತ್ತು ಸಹೋದ್ಯೋಗಿಗಳನ್ನು ಒಟ್ಟುಗೂಡಿಸಲು ಬಳಸಲು ಸುಲಭವಾದ ಸಂಪನ್ಮೂಲಗಳನ್ನು ನೀಡುತ್ತದೆ. ಹೆಚ್ಚು ಸೃಜನಶೀಲ ಆಲೋಚನೆಗಳಿಗಾಗಿ ನೇರಳೆ ದಿನವನ್ನು ಬೆಂಬಲಿಸಲು ಜನರು ಈ ಹಿಂದೆ ಏನು ಮಾಡಿದ್ದಾರೆ ಎಂಬುದನ್ನು ಪರಿಗಣಿಸಿ. ಕೆಲವರು ತಮ್ಮ ಕೂದಲನ್ನು ನೇರಳೆ ಬಣ್ಣಕ್ಕೆ ತಿರುಗಿಸುವ ಮೂಲಕ, ತಲೆಯನ್ನು ಸಂಪೂರ್ಣವಾಗಿ ಬೋಳಿಸುವ ಮೂಲಕ, ಒಂದು ಸಾವಿರ ಮೆಟ್ಟಿಲುಗಳನ್ನು ಏರುವ ಮೂಲಕ ಅಥವಾ ತಿಂಗಳಿಗೆ ತಾವು ಪ್ರೀತಿಸುವ ಏನನ್ನಾದರೂ ತ್ಯಜಿಸುವ ಮೂಲಕ ಚಾರಿಟಿಗೆ ಹಣವನ್ನು ಸಂಗ್ರಹಿಸಿದ್ದಾರೆ. ಇತರರು ಮೂರ್ಛೆರೋಗದಿಂದ ಬಳಲುತ್ತಿರುವವರಿಗೆ ಜಾಗೃತಿ ಮೂಡಿಸಲು ಮೋಜಿನ ಓಟ, ನಡಿಗೆ ಅಥವಾ ಸೈಕಲ್ ಅನ್ನು ಆಯೋಜಿಸಿದ್ದಾರೆ. ಇಪ್ಪತ್ತಾರು ಮೈಲಿಗಳು ಇಪ್ಪತ್ತಾರು ರಂದು ಪರಿಪೂರ್ಣ. ಪರ್ಯಾಯವಾಗಿ, ನೇರಳೆ ಬಣ್ಣದ ಉಡುಪನ್ನು ಧರಿಸಿ ಮತ್ತು ಎಎನ್ಎಸ್, ಅನಿತಾ ಕೌಫ್ಮನ್ ಫೌಂಡೇಶನ್ ಅಥವಾ ಮೂರ್ಛೆರೋಗದ ಜಾಗೃತಿಯನ್ನು ಬೆಂಬಲಿಸುವ ಯಾವುದೇ ದತ್ತಿ ಸಂಸ್ಥೆಯ ಸಹಾಯದಿಂದ ನೇರಳೆ ವಿಷಯದ ನಿಧಿ ಸಂಗ್ರಹ ಕಾರ್ಯಕ್ರಮವನ್ನು ನಡೆಸಿ. ಮೂರ್ಛೆರೋಗದ ಬಗ್ಗೆ ತಿಳಿಯಿರಿ. ಮೂರ್ಛೆರೋಗದ ಸ್ಥಿತಿಯ ಬಗ್ಗೆ ಆಸಕ್ತಿದಾಯಕ, ಶೈಕ್ಷಣಿಕ ಮಾಹಿತಿಯನ್ನು ಒದಗಿಸುವ ಕೆಲವು ಪುಸ್ತಕಗಳನ್ನು ಪರಿಶೀಲಿಸಲು ಸ್ಥಳೀಯ ಗ್ರಂಥಾಲಯಕ್ಕೆ ಹೋಗಿ. ಈ ಸ್ಥಿತಿಯ ಬಗ್ಗೆ ಜಾಗೃತಿ ಮೂಡಿಸಲು ಅಂತರ್ಜಾಲವು ಗಮನಾರ್ಹ ಸಂಖ್ಯೆಯ ಸಂಪನ್ಮೂಲಗಳನ್ನು ಒದಗಿಸುತ್ತದೆ. ಕ್ಯಾಸಿಡಿ ಮೇಗನ್ ಅವರ ಕಥೆಯನ್ನು ಓದುವುದು ಸಹ ಜನರಿಗೆ ಉತ್ತಮ ಅರಿವು ಮೂಡಿಸಲು ಮತ್ತು ಈ ಸ್ಥಿತಿಗೆ ಸಂಬಂಧಿಸಿದ ಸವಾಲುಗಳು ಮತ್ತು ವಿಜಯಗಳ ಬಗ್ಗೆ ಹೆಚ್ಚು ಅರ್ಥಮಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ಮೂರ್ಛೆರೋಗದ ಬಗ್ಗೆ ಇನ್ನಷ್ಟು ತಿಳಿದುಕೊಳ್ಳಲು ಮತ್ತು ನೇರಳೆ ದಿನದ ಬಗ್ಗೆ ಇತರರಿಗೆ ಹೇಳಲು ಏನು ಬೇಕಾದರೂ ಮಾಡಬಹುದು. ಈ ದಿನವನ್ನು ಗೌರವಿಸಲು ಉತ್ತಮ ಮಾರ್ಗವಾಗಿದೆ. ನೇರಳೆ ಬಣ್ಣದೊಂದಿಗೆ ಸೃಜನಶೀಲರಾಗಿರಿ. ಮೂರ್ಛೆರೋಗದ ಬಗ್ಗೆ ಮಕ್ಕಳೊಂದಿಗೆ ಹಂಚಿಕೊಳ್ಳಲು ಪ್ರಾರಂಭಿಸಲು ಇದು ಎಂದಿಗೂ ತಡವಾಗಿಲ್ಲ, ವಿಶೇಷವಾಗಿ ಅವರಿಗೆ ತಿಳಿದಿರುವ ಯಾರಾದರೂ ಅದರ ಪರಿಣಾಮಗಳನ್ನು ಎದುರಿಸುತ್ತಿದ್ದರೆ.
ಕುಟುಂಬಗಳು ಅಥವಾ ಶಾಲಾ ಶಿಕ್ಷಕರಿಗೆ, ನೇರಳೆ ದಿನವು ಮಕ್ಕಳು ನೇರಳೆ ಬಣ್ಣವನ್ನು ಧರಿಸಲು ಸೂಕ್ತ ಸಮಯವಾಗಿದೆ. ಆದರೆ, ಅದಕ್ಕಿಂತ ಹೆಚ್ಚಾಗಿ, ದಿನದ ಬಗ್ಗೆ ಹಂಚಿಕೊಳ್ಳಲು ಅವಕಾಶಗಳನ್ನು ನೀಡುವ ಮೋಜಿನ ಚಟುವಟಿಕೆಗಳಲ್ಲಿ ಮುಳುಗಲು ಇದು ಉತ್ತಮ ಅವಕಾಶವಾಗಿದೆ. ಗಾತ್ರಕ್ಕಾಗಿ ಈ ಕರಕುಶಲ ವಸ್ತುಗಳು ಮತ್ತು ಚಟುವಟಿಕೆಗಳನ್ನು ಪ್ರಯತ್ನಿಸಿ. ಕಲಾ ತರಗತಿಯಲ್ಲಿ, ಮೂಲ ಜ್ಯಾಮಿತೀಯ ಆಕಾರಗಳನ್ನು ರಚಿಸುವ ಮೂಲಕ ಮತ್ತು ನಂತರ ನೇರಳೆ ಬಣ್ಣವನ್ನು ಬಿಳಿ ಮತ್ತು ಕಪ್ಪು ಬಣ್ಣಗಳೊಂದಿಗೆ ಬೆರೆಸುವ ಮೂಲಕ ನೇರಳೆ ಬಣ್ಣದ ವಿವಿಧ ಛಾಯೆಗಳನ್ನು ಅನ್ವೇಷಿಸಿ. ಕಡಿಮೆ ಗೊಂದಲಮಯ ಆವೃತ್ತಿಗಾಗಿ, ನಿರ್ಮಾಣ ಕಾಗದದ ಎಲ್ಲಾ ನೇರಳೆ ಛಾಯೆಗಳನ್ನು ಹೊರತೆಗೆಯಿರಿ ಮತ್ತು ಆಕಾರಗಳನ್ನು ಕತ್ತರಿಸಲು ಮತ್ತು ಅವುಗಳನ್ನು ಕಲೆಯಾಗಿ ಸಂಯೋಜಿಸಲು ಮಕ್ಕಳು ತಮ್ಮ ಸುರಕ್ಷತಾ ಕತ್ತರಿಯನ್ನು ಬಳಸಲು ಬಿಡಿ. ಬೇಕಿಂಗ್ ಸೋಡಾ ಮತ್ತು ಬಿಳಿ ವಿನೆಗರ್ ಮತ್ತು ಕೆಂಪು ಮತ್ತು ನೀಲಿ ಬಣ್ಣದಲ್ಲಿ ಆಹಾರ ಬಣ್ಣವನ್ನು ಬಳಸಿಕೊಂಡು ನೇರಳೆ ಫಿಜ್ ಜ್ವಾಲಾಮುಖಿ ವಿಜ್ಞಾನ ಪ್ರಯೋಗವನ್ನು ರಚಿಸಿ. ಸಹಜವಾಗಿ, ಇದನ್ನು ಬಹುಶಃ ಹೊರಗೆ ಅಥವಾ ಸುಲಭವಾಗಿ ಸ್ವಚ್ಛಗೊಳಿಸಲು ಅನುವು ಮಾಡಿಕೊಡುವ ಪ್ರದೇಶದಲ್ಲಿ ಪ್ರಯತ್ನಿಸಬೇಕು. ನೇರಳೆ ಬಣ್ಣದ ಥೀಮ್ ಭೋಜನವನ್ನು ಮಾಡಿ. ನೇರಳೆ ಆಹಾರಗಳು ಬರಲು ಕಷ್ಟವಾಗಬಹುದು, ಆದರೆ ಹೆಚ್ಚಾಗಿ, ನೇರಳೆ ಬಣ್ಣದೊಂದಿಗೆ ಪೌಷ್ಟಿಕ ಆಹಾರವನ್ನು ಸೇವಿಸಲು ಸಾಧ್ಯವಿದೆ. ಅವು ನೋಡಲು ಮೋಜು ಮಾತ್ರವಲ್ಲ, ನೇರಳೆ ಆಹಾರಗಳು ಪೌಷ್ಟಿಕಾಂಶದ ಮೌಲ್ಯದಿಂದ ತುಂಬಿರುತ್ತವೆ. ನೇರಳೆ ದಿನದ ಮೆನುವಿನಲ್ಲಿ ಏನಿದೆ? ಸರಿ, ಬದನೆಕಾಯಿ ಮುಖ್ಯ ಖಾದ್ಯಕ್ಕೆ ಸ್ಪಷ್ಟ ಆಯ್ಕೆಯಾಗಿರಬಹುದು, ಆದರೆ ನೇರಳೆ ಸಿಹಿ ಆಲೂಗಡ್ಡೆ ಅಥವಾ ನೇರಳೆ ಕ್ಯಾರೆಟ್ ಮತ್ತೊಂದು ಆಯ್ಕೆಯಾಗಿರಬಹುದು, ಸ್ವಲ್ಪ ವಿಲಕ್ಷಣ ಮತ್ತು ಕಂಡುಹಿಡಿಯಲು ಕಷ್ಟವಾಗಬಹುದು. ನೇರಳೆ ಎಲೆಕೋಸು ಸ್ಲಾವ್ ಅಥವಾ ನೇರಳೆ ಕೇಲ್, ರೆಡ್ಬೋರ್ ಎಂದೂ ಕರೆಯಲಾಗುತ್ತದೆ, ಸಲಾಡ್ ಅನ್ನು ಪ್ರಯತ್ನಿಸಿ. ನಂತರ ಬ್ಲ್ಯಾಕ್ಬೆರ್ರಿ, ನೇರಳೆ ದ್ರಾಕ್ಷಿ, ಬ್ಲೂಬೆರ್ರಿ ಮತ್ತು ನೇರಳೆ ಅಕಾಯ್ ಬೆರ್ರಿಗಳನ್ನು ಬಳಸಿಕೊಂಡು ನೇರಳೆ ಹಣ್ಣಿನ ಸಲಾಡ್ ಅನ್ನು ಬಡಿಸುವ ಮೂಲಕ ವಿಷಯಗಳನ್ನು ಸುತ್ತಿ. ಇಡೀ ಊಟವನ್ನು ಬೇಯಿಸದವರಿಗೆ, ನೇರಳೆ ಮೊಸರು, ಬೆರ್ರಿಗಳೊಂದಿಗೆ ಬಣ್ಣ, ಮೋಜಿನ ತಿಂಡಿಯಾಗಬಹುದು. ಪಾನೀಯಗಳಿಗಾಗಿ, ದ್ರಾಕ್ಷಿ ರಸ, ದ್ರಾಕ್ಷಿ ಕೂಲ್ ಏಡ್ ಅಥವಾ ದ್ರಾಕ್ಷಿ ಫ್ಯಾಂಟಾ ಸೋಡಾದಂತಹ ಆಯ್ಕೆಗಳನ್ನು ಪರಿಗಣಿಸಿ. ನೇರಳೆ ರಾಯಭಾರಿಯಾಗು. ಅಪಸ್ಮಾರದ ಬಗ್ಗೆ ಜಾಗೃತಿ ಮೂಡಿಸಲು ಮತ್ತು ನೇರಳೆ ದಿನವನ್ನು ಬೆಂಬಲಿಸಲು ಆಸಕ್ತಿ ಹೊಂದಿರುವ ಯಾರಾದರೂ ನೇರಳೆ ರಾಯಭಾರಿ ಆಗಬಹುದು. ಈ ಪಾತ್ರವು ನೇರಳೆ ಬಣ್ಣವನ್ನು ಧರಿಸುವುದು ಮತ್ತು ಸ್ಥಳೀಯ ಸಮುದಾಯದಲ್ಲಿ ಮತ್ತು ಸ್ನೇಹಿತರು ಮತ್ತು ಕುಟುಂಬಕ್ಕೆ ಮೂರ್ಛೆರೋಗದ ಬಗ್ಗೆ ಜಾಗೃತಿ ಮೂಡಿಸುವುದನ್ನು ಒಳಗೊಂಡಿರುತ್ತದೆ. Purple Day Guinness Book of World Records. ಎರಡು ಸಾವಿರದ ಹದಿನೇಳರಲ್ಲಿ ಅಂದಿನ ಮೂಲ ಬೆಂಬಲಿಗರಲ್ಲಿ ಒಬ್ಬರಾದ ಅನಿತಾ ಕೌಫ್ಮನ್, ಅತಿದೊಡ್ಡ ಮೂರ್ಛೆರೋಗ ತರಬೇತಿ ಅಧಿವೇಶನಕ್ಕಾಗಿ ಗಿನ್ನೆಸ್ ವಿಶ್ವ ದಾಖಲೆಯನ್ನು ಸ್ಥಾಪಿಸಲು ಪ್ರಾರಂಭಿಸಿದರು. ಈ ಕಾರ್ಯಕ್ರಮವನ್ನು ಪರ್ಪಲ್ ಡೇ ವಾಕ್ನೊಂದಿಗೆ ಸಂಯೋಜಿಸಲಾಯಿತು ಮತ್ತು ಅಮೆರಿಕದ ಮಿನ್ನೆಸೋಟದ ಬ್ಲೂಮಿಂಗ್ಟನ್ ನಲ್ಲಿರುವ ಮಾಲ್ ಆಫ್ ಅಮೆರಿಕಾದಲ್ಲಿ ನಡೆಯಿತು. ಧನ್ಯವಾದಗಳು.